ನಮಸ್ಕಾರ ದೇವ್ರು ಎಲ್ಲರಿಗೂ, welcome back to the Benki Gamer ಚಾನಲ್ಗೆ. ಗುರು, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ನಮ್ ಲಾರಿ ಐತಲ್ಲ ಗುರು, ಇವತ್ತು ಅದು ಫುಲ್ ಸ್ಟ್ರಗಲ್ ಹೊಡಿತೈತೆ. ಯಾಕೋ ಗೊತ್ತಾಯ್ತಿಲ್ಲ ಗುರು. ನೈಟ್ ಡ್ರೈವ್ ಅಲ್ಲಿ ಹೆಂಗೈತೆ ಏನ್ ಕತೆ ಅಂತ ನೋಡೋಣ ಅಂತ ಬಂದೆ. ಆ ನೈಟ್ ಡ್ರೈವ್ ಒಂಚೂರು ಮಂಡೆ ಬಿಸಿ ಮಾಡ್ತೈತೆ ಗುರು. ಮಂಡೆ ಅಂದ್ರೆ ಮಂಡೆ ಮಂಡೆ ಬಿಸಿ ಅಂತ ಕೇಳಬಾರ್ದು ಗುರು. ಹೇಳ್ತಾ ಐತೆ ಹೇಳ್ತಾ ಐತೆ ಅಂದ್ರೆ ಇದು 82ರಾಗ ಹೋಗೋದು ಬರೀ 20ರಲ್ಲೇ ಸಾಯ್ತಾ ಇದೆ. ಎಷ್ಟು ಸ್ಪೀಡಲ್ಲಿ ಡ್ರೈವ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ಮೋಡಲ್ಲಿ ಹೆವಿ ಅಂದ್ರೆ ಹೆವಿ ಥ್ರಿಲ್ಲಿಂಗ್ ಆಗಿರುತ್ತೆ. ವಿಡಿಯೋನ ಫುಲ್ ಎಂಡ್ ಗಂಟ ನೋಡಿ, ಅಲ್ಟಿಮೇಟ್ ಡ್ರೈವಿಂಗ್ ಇರುತ್ತೆ. Night drive is the first video. Guru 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 Guru, container ಅಲ್ಲಿ ಏನಿದೆ ಇದು? ಇದು ಕಂಟೈನರ್ ಅಲ್ಲಿ ಏನೈತೆ ಅಂದ್ರೆ ಏನಿಲ್ಲ ಗುರು, ಕಂಟೈನರ್ ಅಲ್ಲಿ ಸ್ವಲ್ಪ ಸ್ವಲ್ಪ ಬೆಲೆ ಬಾಳುವ ವಸ್ತುಗಳನ್ನ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದೀವಿ. ಈ ಲಾರಿಯರ್ದು ಬಹಳ ಕಾಟ ಆಗ್ಬಿಟ್ಟೈತೆ ಅಂತ ಹೇಳ್ತಿದ್ರು. ಯಾಕಂತಂದ್ರೆ ಫುಲ್ ಡಿಲೇ ಆಗಿರೋದ್ರಿಂದ ನಮ್ಮ ಮಾಲ್ ಇಷ್ಟೊತ್ತಿಗೆ ಅಲ್ಲೇ ಹೋಗ್ಬೇಕಾಯ್ತು. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕಾದಿದಂತೆ. ಏನಾಗುತ್ತೆ ಏನ್ ಕತೆ ಅಂತ ಎಲ್ಲ ಮುಂದಕ್ಕೆ ನೋಡ್ತಾ ಹೋಗಿ. ಯಾಕಂತಂದ್ರೆ ಇವತ್ತಿನ ಒಂದು ಡೆಲಿವರಿ ಲೇಟ್ ಆಗಿರೋದ್ರಿಂದ ಬಹಳ ಲೇಟ್ ಆಗಿದೆ. ಈ ಡೆಲಿವರಿ ಎಷ್ಟು ಲೇಟ್ ಆಗಿದೆ ಅಂದ್ರೆ ನಮ್ಮ ಅಮೌಂಟ್ ಅನ್ನ ಎಷ್ಟೋ ರುಪೀಸ್ ನ ಕಟ್ ಮಾಡ್ತಿದಾರಂತೆ. ಅದಕ್ಕೋಸ್ಕರ ಬಹಳ ತ್ರಾಸ ಆಗ್ತಿದೆ ಅಂತಾನೆ ಹೇಳ್ಬೋದು ಗುರು. ನಾನು ಈ ಗೇಮ್ ಪ್ಲೇನ ಆಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಿಮಗೆ ಗೊತ್ತಿಲ್ಲ ಗುರು. ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ಒಳಗಡೆ ಇನ್ನೂ ಕ್ಲಿಯರ್ ಆಗಿರುತ್ತೆ, ನೋಡ್ತಾ ಹೋಗ್ತಾ ಇರಿ ಅಂತ ಹೇಳ್ಕಂತ ಇಲ್ಲಿ ಗಂಟೆ ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಕ್ ಪಕ್ಕ ಪಕ್ ಪಕ್ಕ ಎಲ್ಲ ಇರ್ತವೆ, ಒತ್ತಿ ಬಿಡಿ. ನಾನಂತೂ ಅಲ್ಟಿಮೇಟ್ ಅಲ್ಲಿ ಗೊತ್ತಿದ್ದೀನಿ. ನೋಡ್ತಾ ಇರ್ಬೋದು, ಯಾವನ ಬಂದು ಸೈಡ್ ಅಲ್ಲಿ ಗುದ್ಕೊಂಬಿಟ್ಟ. ಗುದ್ದಿದ್ರು ನನ್ ದುಡ್ಡೇ ಕಟ್ ಮಾಡ್ತಾರೆ ಗುರು. ಅವ್ರ ದುಡ್ಡು ಕಟ್ ಮಾಡ್ಕೊಬೇಕು ತಾನೆ, ನನ್ಗೆ ಯಾಕ್ರಿ ದುಡ್ಡು ಕಟ್ ಮಾಡ್ತೀರಾ ಅಂತ ಕೇಳ್ತೀನಿ. ಅದಕ್ಕೆ ಇವ್ನು ಯಾವನ ಕಾರಣ ಏನದು ಬ್ಯಾಪ್ ತಗಡಿ ಅಂತ ಹೇಳ್ಬೋದು ಗುರು. ಬ್ಯಾಪ್ ತಗಡಿ ಬಂದ ಮಗ್ಳಾಗೆ ಆದ್ರೂ ಬಿಡ್ತೇವ ನಾವು, ಸೈಡಿಗೆ ಹೇಳ್ಕೊಂಡ್ಬಿಟ್ಟೇವು. ನಮ್ ಗಾಡಿ ಒಂದೇ ಓಲ್ವಾ. ಬ್ರೇಕ್ ಅಲ್ಲಿ ಎಕ್ಸ್ಪರ್ಟ್ ಬ್ರೇಕ್ ಸಿಸ್ಟಮ್ ಇದೆ ಗುರು. ಎಕ್ಸ್ಪರ್ಟ್ ಬ್ರೇಕ್ ಸಿಸ್ಟಮ್ ಅಂತ ಕೇಳ್ತಾರಲ್ಲ ಗುರು, ಹೋಯ್ತಾ ಇದೆ ಗುರು, ಹಂಗೆ ಹಂಗೆ ಹೋಯ್ತಾ ಇದೆ. ಕಂಟೈನರ್ ನ ತಗೊಂಡು ಹೋಗೋದು ಹೇಳ್ಬಾರ್ದು ಗುರು. ನಮ್ ಲಾರಿ ಎಷ್ಟು ಒದರುತ್ತಿದೆ ಅಂದ್ರೆ ಈ 6 ವೀಲ್ ಲಾರಿಗೆಲ್ಲ ಇಷ್ಟೊಂದು ಹೆವಿ ಲೋಡ್ ಕೊಟ್ರೆ ಹಿಂಗೆ ಅನ್ಸುದಂತೆ. ಪಿಕಪ್ ಸ್ವಲ್ಪ ಕಮ್ಮಿ ಐತೆ ಗುರು, ಇಂಜಿನ್ ಪಿಕಪ್ ಇಡ್ಸೋಣ ಅಂತ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ಮುಂದೆ ಬಂದ ವಿಡಿಯೋದಲ್ಲಿ ಪಿಕಪ್ ಇಡ್ಸ್ಬೇಕಂತ ಹೇಳಿದೀವಿ. ಎಲ್ಲ ಈಗ ಕರ್ನಾಟಕ ತಮಿಳ್ನಾಡು ಮ್ಯಾಪ್ ನ ಆಡ್ ಮಾಡಿದೀನಿ ಗುರು. ಆಡ್ ಮಾಡಿರೋದ್ರಿಂದ ಫ್ರೀ ಆಗಿ ಅನ್ಲಿಮಿಟೆಡ್ ಕಾಯಿನ್ಸ್ ಎಲ್ಲ ಬಂದಿದೆ. ನಿಮ್ಗೂ ಹೆಂಗೆ ಆಡ್ ಮಾಡ್ಕೊಳೋದಂತ ಬೇಕಂತಂದ್ರೆ ವಿಡಿಯೋನ ಒಂದ್ ಕಮೆಂಟ್ ಹಾಕಿ, ಮಾಡ್ತೀನಿ ವಿಡಿಯೋನ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ಹೋಗುತ್ತೆ. ಯಾರು ಕನ್ನಡದಲ್ಲಿ ವಿಡಿಯೋನ ಮಾಡೇ ಇಲ್ಲ ಗುರು, ಹೆಂಗೆ ಪ್ರೊಫೈಲ್ಸ್ ಆಡ್ ಮಾಡೋದಂತ. ಪ್ರೊಫೈಲ್ ಆಡ್ ಮಾಡಕ್ ಹೋದ್ರೆ ನನಗೆ ಬರ್ಲಿಲ್ಲ ಗುರು, ಪ್ರೊಫೈಲೇ ಆಡ್ ಮಾಡಕ್ ಆಯ್ತಿಲ್ಲ ಅನ್ಕೊಂಬಿಡಿ. ಪ್ರೊಫೈಲ್ಸ್ ಎಲ್ಲ ಸಿಗ್ತಿಲ್ಲ, ನಾನು ನೋಡಿದೆ ಯಾವ ವರ್ಕ್ ಆಗ್ತಿಲ್ಲ ಪ್ರೊಫೈಲ್ಸ್. ಬಟ್ ಮ್ಯಾಪ್ ಮೋಡ್ಸ್ ಮಾತ್ರ ಪರ್ಫೆಕ್ಟ್ಲಿ ವರ್ಕ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾನು ಯೂಸ್ ಮಾಡ್ತಿರ್ತಕ್ಕಂಥ ತಮಿಳ್ನಾಡು ಮ್ಯಾಪ್ ಅದು ವರ್ಕ್ ಆಯ್ತು ಅಂತಾನೆ ಹೇಳ್ಬೋದು. ನಾನು 4-5 ಮ್ಯಾಪ್ ನ ನೋಡ್ಕೊಂಡೆ, ಅದ್ರಲ್ಲಿ ಒಂದೇ ಒಂದ್ ಮ್ಯಾಪ್ ಮಾತ್ರ ಪರ್ಫೆಕ್ಟ್ ಆಗಿ ವರ್ಕ್ ಆಗೈತೆ ಗುರು. ಆ ಮ್ಯಾಪ್ ನ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ನೋಡ್ಕೊಳ್ರಿ. ಯಾಕಂತಂದ್ರೆ ನಿಮ್ಗೂ ಯೂಸ್ ಆಗುತ್ತೆ. ಯಾಕಂದ್ರೆ ಎಲ್ಲಾರು ಒಂದೇ ತರ ಇರಲ್ಲ. ಒಂದ್ಸತಿ ಸಿಗ್ನಲ್ ಜಂಪ್ ಹೊಡೆದೆ ಗುರು, ಏನಾಗಲ್ಲ ಬಿಡು ಅಂತ. ಅದಕ್ಕೆ 10,000 ದುಡ್ಡು ಕಟ್ ಮಾಡಿಸ್ಬಿಟ್ರಲ್ರಿ. 10,000 ದಂಡ ಹಾಕ್ತಿದಾರೆ ಗುರು. ಭಾರಿ ದಂಡ ಅಂದ್ರೆ ದಂಡ ದಂಡ.
ಅದಕ್ಕೆ ನಾನು ಹೇಳಿದೀನಿ CGKಗೆ ಈ ಟನಲ್ ಅಲ್ಲೆಲ್ಲ ಹೋಗೋದ್ ಬೇಡ ಕಣಯ್ಯ, ನಮ್ಗೆ ಈ ತರ ಎಲ್ಲ ಆರ್ಡರ್ ಎಲ್ಲ ಹಿಡಿಬೇಡ ಅಂತ ಹೇಳಿದ್ರೆ ನಮ್ ಟ್ರಾನ್ಸ್ಪೋರ್ಟ್ ಇಂದ ಈ CGK ಅನ್ನೋರು ಎಲ್ಲ ಬರ್ತಿ ಎಡವಟ್ಟಿಗೆ ನಮಗೆ ಟ್ರಾನ್ಸ್ಪೋರ್ಟ್ ಗಳನ್ನ ಹಿಡಿತಿದಾರೆ. ನಾವು ಡ್ರೈವ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಈ ರೋಡ್ನ ಇಲ್ಲಿ ಯಾರು ಕೊಡ್ತಾರ್ರಿ? ಈ ತರ ಕಂಟೈನರ್ ಇಷ್ಟೊಂದು ದೂರ ಕೊಟ್ಟು ಇಷ್ಟು ಬೇಗ ಟೈಮಲ್ಲಿ ಹೊಡಿ ಅಂದ್ರೆ ಹೆಂಗ್ ಹೊಡಿತಾರ್ರಿ ಅಂತ ಹೇಳ್ಬೋದು. ಭಾರಿ ಕಷ್ಟ ಐತೆ ಅಂತಾನೆ ಹೇಳಿದೀವಿ, ಆದ್ರೆ ಅವರು ಅರ್ಥನೇ ಮಾಡ್ಕೊಂತಿಲ್ಲ CGK ಅವರು. ಯಾವ್ಯಾವ ಎದ್ದೋ ಆರ್ಡರ್ಗಳನ್ನ ಹಿಡಿತಿದ್ದಾರೆ. ನೋಡುವ, ಏನಿಲ್ಲ, ಅವ್ರಿಗೂ ಬೇಕಾಗಿರೋದು ಫಂಡ್. ಹಂಗಾಗಿ ಈಗ ಇಷ್ಟೊಂದು ಕಟ್ಟಾದ್ರೆ ಏನ್ ಬಂತು ಅಂತ ಕೇಳ್ಬೋದು ಗುರು. ಈಗ ನಮ್ಮ ಓನರ್ ಡೀಸೆಲ್ ವರ್ಕ್ ಆದ್ರೆ ಸಾಕೈತೆ ಫಸ್ಟ್, ನಿಧಾನಕ್ಕೆ ಟ್ರಿಪ್ ಇಲ್ಲ ಎಲ್ಲ ಕಮ್ಮಿ ಐತಿ. ಕೊರೋನಾ ಮುಗಿದ್ಮೇಲಿಂದ ಬಹಳ GST ಎಲ್ಲ ಜಾಸ್ತಿ ಆಗಿ ಎಲ್ಲ ಟ್ರಾನ್ಸ್ಪೋರ್ಟ್ ನೆಲ್ಲ ಕಮ್ಮಿ ಮಾಡ್ತಿದ್ದಾರೆ, ನೋಡ್ಕೊಂಡು ನೋಡಿರಿ ಅಂತ ಹೇಳ್ತಿದ್ದಾರೆ ಗುರು. ಇಲ್ಲಿ ಗಂಟ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂತ ಇನ್ ಗುರು. ನೋಡ್ತಿರ್ಬೋದು ವಿಜುವಲ್ ಎಫೆಕ್ಟ್ಸ್ ಹೆಂಗಿದೆ ಅಂತ. ನೈಟ್ ವಿಜುವಲ್ ಒಂದು ಬೇರೆ ಲೆವೆಲ್ ಅಲ್ಲಿ ಐತೆ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ವೋಲ್ವಾ ಲಾರಿ ಮೋಡ್ ಆಗಿರುತ್ತೆ. ನಾನು ಇಂಟೀರಿಯರ್ ಬೇಸ್ಡ್ ಅಂದ್ರೆ ಇಂಟೀರಿಯರ್ ಬೇಸ್ಡ್ ವರ್ಕಿಂಗ್ ಮಾಡ್ತಿದೀನಿ ಅಂತಂದ್ರೆ ಹೇಳ್ಬೋದು. ಯಾಕಂದ್ರೆ ಈ ಟನಲ್ಸ್ ಎಲ್ಲ ಇರೋದ್ರಿಂದ ಮಸ್ತ್ ಫೀಲ್ ಇರುತ್ತೆ ಇಂಟೀರಿಯರ್ ಹೊಡೆಯೋದಕ್ಕೆ ಅಂತಾನೆ ಇಂಟೀರಿಯರ್ ವಿಡಿಯೋನ ಮಾಡ್ತಿದೀನಿ ಗುರು. ನಾವು ನೋಡ್ತಿರ್ಬೋದು, ನಾವೀಗ ಒಂದು ಸಿಟಿಗೆ ಬರ್ತಾ ಇದೀವಿ, ಎಂಟ್ರಿ ಹತ್ರದಲ್ಲೇ ಇದೀವಿ, ನಿಯರ್ ಬೈ the city. ಈಗ ಹೋಗಿ ಏನ್ ಮಾಡ್ಬೇಕಂದ್ರೆ ಅನ್ಲೋಡ್ ಮಾಡ್ಬೇಕಾಗಿರ್ತಕ್ಕಂಥದ್ದು ಒಂದು materials, secret materials, golden ಆ ಮೆಟೀರಿಯಲ್ಸ್ ನ ಎಲ್ಲ ಎಲ್ಲಿಗೆ ತಗೊಂಡು ಹೋಗ್ತಿದ್ರ ಅಂತೆಲ್ಲ ಕೇಳ್ತಿದ್ರು ಗುರು. ನಮ್ಮ ಈ ಮೆಟೀರಿಯಲ್ಸ್ ನ ನಾವು ಕಳ್ಮಾಲ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕಳ್ತನದಿಂದ ಹೊತ್ಕೊಂಡ್ ಬಂದಿರೋದಾಗೈತೆ. ಈ ಕಂಟೈನರ್ ಅಲ್ಲಿ ಅರ್ಧ ಈರುಳ್ಳಿ, ಅರ್ಧ ಎಲ್ಲ ಅಂದ್ರೆ ಮೆಟೀರಿಯಲ್ಸ್ ಅಂದ್ರೆ ಸಣ್ಣ ಸಣ್ಣ ಪ್ರಾಡಕ್ಟ್ ನ ಹಿಂದ್ಗಡೆ ಒಂದು ದೊಡ್ಡ ಒಂದು ಲಾಟ್ ಐತೆ ಅಂತ ಹೇಳ್ಬೋದು. ಆ ಲಾಟ್ನೆಲ್ಲ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೋಸ್ಕರ ನಮಗೆ ಕೊಟ್ಟಿದ್ರು. ಅದು ಈಗ ಡಿಲೇ ಆಗ್ಬಿಟ್ಟೈತೆ. ಆ ಡಿಲೇ ಆಗಿರೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಏನ್ ಪನಿಷ್ಮೆಂಟ್ ಕೊಡ್ತಾರೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಯಾಕಂದ್ರೆ ನನಗೇನ್ ಪನಿಷ್ಮೆಂಟ್ ಬರಲ್ಲ ಗುರು, ಓನರ್ಗೆಲ್ಲ ಬರುತ್ತೆ ಅಂತ ಗೊತ್ತಿತ್ತು. ಯಾಕಂತಂದ್ರೆ ಅದರ ಬೇರೆ ಒಂದ್ ಸಿಗ್ನಲ್ ಬೇರೆ ಪಾಸ್ ಮಾಡ್ಕೊಂಡ್ ಬಂದಿದ್ದೀವಿ, ಸಿಗ್ನಲ್ ಅಲ್ಲೆಲ್ಲ ಫೋಟೋ ಕ್ಯಾಪ್ಚರ್ ಆಗಿರುತ್ತೆ, ಅದು ಪೊಲೀಸ್ ಸ್ಟೇಷನ್ ಹೋಗುತ್ತೆ ಅಂತೆಲ್ಲ ಹೇಳಿದ್ರು. ಏನ್ ವರ್ಕ್ ಮಾಡ್ತಿದ್ರಿ, ಏನ್ ತಗೊಂಡ್ ಹೋಗ್ತಿದ್ರಿ ಅಂತ ಒಂದು ಡೌಟ್ ಬರುತ್ತೆ ಅಂತ ಹೇಳಿ ಪೊಲೀಸ್ನವರಿಂದ ಜಂಪ್ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಏನ್ ಮಾಡ್ತಾರಂತ ಗೊತ್ತಿಲ್ಲ ಗುರು. ಓನರ್ ಹತ್ರ ಜಲ್ದಿ ಹೋಗ್ಬೇಕು ಅನ್ಕೊಂಡೆ. ಈ ಸಿಗ್ನಲ್ ಬೇರೆ ಹಾಕ್ಬಿಟ್ಟಿತ್ತು. ನಾನು ಅಲ್ಲಿಗೂ ಯೋಚನೆ ಮಾಡಿದೆ, ಇಲ್ಲಿ ಯಾವ ನಾನು ಗುದ್ಗಿದ್ದೇನೋ ಅಂತ ಯೋಚನೆ ಮಾಡತಿ ಬಂದ್ ಬಸ್ನಾಗ ಗುದ್ಕೆ ಮಾಡ್ತಾನೆ ಗುರು. ರೈಟಿಗೆ ಎಳಿತಿದ್ದೀನಿ, ಇಂಡಿಕೇಟರ್ ಬೇರೆ ಹಾಕಿದೀನಿ ಗುರು. ಎಂತ ಮಾರಾಯ ಅಂದ್ರೆ ಬಾರಿ ಮಂಡೆ ಬಿಸಿ ಮಾಡ್ತಾರೆ ಮಾರಾಯ. ಈಗ ರೈಟ್ ಎಳ್ಕೊಂಡೈತಿ ಬಂದ್ ದಡ ಅಂತ ಗುದ್ದಾನೆ. ನಂದ್ ಎಂತ ಕರ್ಮ ಅಂತ ಅನ್ಕೊಂಡ್ಬಿಟ್ಟೆ. ನೈಟ್ ನೈಟ್ ಈ ತರ ಮಾಡಿದ್ರೆ ಹೆಂಗೆ ನಾವು? ಅದು ಬೇರೆ ಡಿಲೇ ಆಗಿರೋದ್ರಿಂದ ಇದು ಕೇಸ್ ಆಗುತ್ತೆ ಅಂತ ಹೇಳಿ ಬರ್ಕಿಸ್ ಎಂಟಿದೀನಿ. ಆದ್ರೆ ಬರ್ಕಿಸ್ ಹೋಗಕ್ಕೆ ಬಿಡ್ತಿಲ್ಲ, ಗಾಡಿನೇ ಮುಂದಕ್ಕೆ ಹೋಗೋದು ಅಷ್ಟು ಟ್ರ್ಯಾಶ್ ಆಗಿದೆ. ಆದ್ರೂ ಬಿಡ್ಲಿಲ್ಲ, ನಾನು ತಪ್ಪಿಸ್ಕೊಂಡು ಹೊಂಟು ಬಿಟ್ಟೆ. ನೆಕ್ಸ್ಟ್ ಕೇಸ್ ಪೊಲೀಸ್ ಕೇಸ್ ಆಗುತ್ತೆ ಅಂತ ಗೊತ್ತಿತ್ತು. ಆದ್ರೂ ಆಗದಾಗ್ಲಿ ನೋಡ್ಕೊಳ್ಳುವ ನಮ್ಮ ಓನರ್ ಇದಾರೆ ಅಂತ ಅನ್ಕೊಂಡು ಮುಂದಕ್ಕೆ ಹಂಗೆ ಜುಮ್ ಅಂತ ಎಳೆದೆ ಗುರು. ಆದ್ರೂ ನಮ್ ಗಾಡಿ ಗೇರ್ ಕೀಳ್ತಿರೋ ಹೊಡೆದಕ್ಕೆ ಗಾಡಿನೇ ಶೇಕ್ ಆಗಿದೆ ಗುರು, ಅಷ್ಟು ವೈಬ್ರೇಷನ್ ಆಗ್ಬಿಡ್ತು. ಯಾಕಂತಂದ್ರೆ ಭಾರಿ ಗೇರ್ ಕಿತ್ಕೊಂಡು ಬೇರೆ ಹೆವಿ ರೋಡ್ ಬೇರೆ ಸ್ವಲ್ಪ ಸ್ವಲ್ಪ ತಗ್ಗು ಬಿದ್ರೋದ್ರಿಂದ ಗಾಡಿಗೆ ಹಿಂದೆ ಲೋಡ್ ಜಾಸ್ತಿ ಇರೋದ್ರಿಂದ ಬೇರೆ ಪಿಕಪ್ ಕಮ್ಮಿ ಆಗ್ಬಿಡ್ತು. ಅದು ಎಂತ ಮಣಬಾರ ವಸ್ತುನ ಇದ್ರಲ್ಲಿ ಲೋಡ್ ಮಾಡ್ಯಾರ ಅಂತ ಗೊತ್ತಿಲ್ಲ. ನಾವು ಎಂಟ್ರಿನೇ ಆಗಿರ್ಲಿಲ್ಲ ಗುರು, ಒಳಗಡೆ ಎಂಟ್ರಿನೇ ಇಲ್ಲ. ಗಾಡಿ ಹೊರಗಡೆ ಬಿಟ್ರೆ ಸಾಕು, ಅವರೇ ಒಳಗಡೆ ತಗೊಂಡೋಗಿ ಅನ್ಲೋಡ್ ಮಾಡಿಸ್ಕೊಂತಾರೆ, ಲೋಡ್ ಮಾಡ್ಕೊಂತಾರೆ ಗುರು. ಏನ್ ಇದು, ಏನ್ ಸೀಕ್ರೆಟ್ ಅಂತ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಈ ತರ ಸೀಕ್ರೆಟ್ ಇರೋದಂದ್ರೆ ಇದೇ ಗುರು.
ಅಂತೂ ಇಂತೂ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದೀವಿ ಗುರು. ಈಗ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡ್ತಾ ಇರ್ಬೋದು. ನಾನು ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಇದ್ದೀನಿ. ಇಲ್ಲಿ ಸೀಕ್ರೆಟ್ ಹೆಂಗೆ ಅನ್ಲೋಡ್ ಮಾಡ್ತಾರ ಅಂತ ಗೊತ್ತಿರ್ಲಿಲ್ಲ. ಬಟ್ ನೋಡ್ತಿರ್ಬೋದು, ಈ ರೀತಿ ಇಲ್ಲಿ ಹೋಗಿ ಲ್ಯಾಂಡ್ ಮಾಡಿ ಅಲ್ಲಿಂದ ಏನೇನು ಇನ್ಸ್ಟ್ರಕ್ಷನ್ ಬರುತ್ತೆ ಆ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ ಅಂತ ಹೇಳ್ತಾರೆ. ಈಗ ಅನ್ಲೋಡ್ ಮಾಡೋದಕ್ಕೆಲ್ಲ ಕೇಳಿದ್ರು ಅವರು, ಈ ರೀತಿ ಹೋಗಿ ಇಲ್ಲಿ ನಿಲ್ಲಿಸ್ಬೇಕಂತ. ಇದ್ರಾಗ ಯಾವ್ದು ಮಾಡ್ತೀರಾ ಅಂತಂದ್ರು ನಾನು ಸೆಕೆಂಡ್ ಒಂದು ಆಪ್ಷನ್ ತಗೊಂಡೆ. ಯಾಕಂದ್ರೆ ಹೆವಿಯಾಗಿ ನಮಗೆ ಗೊತ್ತಿಲ್ಲ, ಸ್ಟ್ರೈಟ್ ಆಗಿ ಹೋಗಿ ನಿಲ್ಸ್ಬೇಕು ಅದೆಲ್ಲ ಬರಲ್ಲ. ಅದಕ್ಕೋಸ್ಕರ ನಾನು ಸೀದಾ ಹೋಗಿ ಹಂಗೆ ನಿಲ್ಲಿಸ್ತೀನಿ ಅಂತ ಹೇಳಿದೆ. ಹೊಡೀರಿ ಫುಲ್ ರೈಟ್ ಹೊಡೀರಿ ಅಂತಂದ್ರು. ರೈಟ್ ಹೊಡ್ಕೊಂಡು ಮುಂದಕ್ಕೆ ಹೋಗಿ ಅಲ್ಲಿ ಸ್ಟ್ರೈಟ್ ವೈಟ್ ಪಾರ್ಕ್ ಆಡ್ತಿದಾವಲ್ಲ ಅದ್ರೊಳಗಡೆ ನಿಲ್ಸಿ ನಾವು ಅನ್ಲೋಡ್ ಮಾಡ್ಕೊಂತೀವಿ, ಒಂದು ಬೆಳಿಗ್ಗೆ ಒಂದು ಗಾಡಿ ತಗೊಂಡ್ ಹೋಗಿ ಅಂತ ಅಂತಂದ್ರು ಗುರು. ಈಗ ಬೆಳಿಗ್ಗೆವರೆಗೂ ಏನ್ ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ನೀವು ಗಾಡಿಲೇ ಬೇಕಾದ್ರೆ ಮಲ್ಕೊಳ್ಳಿ ಬೆಳಿಗ್ಗೆ ಎದ್ದು ನೀವು, ಅಂದ್ರೆ ಇಲ್ಲಾಂದ್ರೆ ಈಗ ಅಲ್ಲಿ ರೂಮ್ ಇದೆ ಹಿಂದ್ಗಡೆ ಹೋಗಿ ಅಲ್ಲಿ ಮಲ್ಕೊಳ್ಳಿ ಅಂತೆಲ್ಲ ಹೇಳಿದ್ರು. ಗಾಡಿಲಿ ಮಲ್ಕೊಳ್ರಿ ಅಂತಂದ್ರೆ ಬೇಡ ಅಂತಂದು ಆಮೇಲೆ ಮತ್ತೆ ಮ್ಯಾನೇಜರ್ ಸಾಹೇಬ್ರು ಹೇಳಿದ್ರು, ಹಿಂದ್ಗಡೆ ರೂಮ್ ಇದೆ ಅಲ್ಲಿ ಹೋಗಿ ಮಲ್ಕೊಳ್ರಿ, ಅವಾಗ ಬೆಳಿಗ್ಗೆ ನಾವು ಒಂದು ಗಾಡಿನ ಖಾಲಿ ಗಾಡಿ ನಿಲ್ಸಿರ್ತೀವಿ, ನೀವು ಬಂದ್ ತಗೊಂಡ್ ಹೋಗಂತ್ರಿ. ಈಗ ನಾವು ಕೀನ ಇದ್ರಲ್ಲೇ ಬಿಟ್ಟೋಗಿ ಅಂತೆಲ್ಲ ಹೇಳಿದ್ರು. ಕೀ ಬಿಟ್ರೆ ಸರ್ ಲಾಕ್ ಆಗುತ್ತೆ ಅಂತೆಲ್ಲ ಹೇಳಿದೆ. ಓಕೆ ವೆಯ್ಟ್ ಮಾಡಿ, ಈಗ ಫಸ್ಟ್ ಸ್ಟಾಪ್ ಮಾಡ್ರಿ, ಪಾರ್ಕಿಂಗ್ ಮಾಡ್ರಿ, ನಾವು ಅಮೌಂಟ್ ಎಲ್ಲ ಬಿಲ್ಲಿಂಗ್ ಕೊಡ್ತೀವಿ, ಅದಾದ್ಮೇಲೆ ನೋಡ್ಕೊಳ್ಳೋಣ ಅಂತ ಬೀಗ ನಮ್ ಕೈ ಕೊಟ್ಟಿರಿ ಅಂತಂದ್ರು. ನಮ್ಮ ವರ್ಕರ್ಸ್ ಕೈ ಕೊಡ್ರಿ ಅಂತಂದ್ರು. ಹಂಗೆ ಹ್ಯಾಂಡ್ ಬ್ರೇಕ್ ಹಾಕಿ ಪರ್ಫೆಕ್ಟ್ ಲಾಕ್ ಮಾಡಿದೆ ಗುರು, ಗಾಡಿನ ನಿಲ್ಲಿಸಿದೆ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ಗ್ರೀನ್ ಸಿಗ್ನಲ್ ಬಂದಟಿ ಗಾಡಿ ಲಾಕ್ ಆಯ್ತು. ಆಮೇಲೆ ಟ್ರೈಲರ್ ನ ಇಳಿಸಿದ್ಮೇಲೆ ಅಲ್ಲಿಗೆ ಅವ್ರದ್ದು ಮುಗೀತು. ನೋಡಿ ಲೇಟ್ ಆಗಿರೋದ್ರಿಂದ ಎಷ್ಟೆಷ್ಟು ದುಡ್ಡು ಕಟ್ ಮಾಡಿದಾರೆ ಅಂದ್ರೆ ಬರ್ತಿ ದುಡ್ಡು ಅಂತ ಕಟ್ ಮಾಡಿದಾರೆ ಗುರು. 40,000ದ್ದು ತೀರಾ 20,000 ಬಂದಿದೆ. ಏನೇನೋ ಆಯ್ತು ಅಂತ ಅನ್ಕೊಂಬಿಡಿ. ಈಗ ಇಲ್ಲಿ ಗಂಟ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು ಹೇಳ್ಕೊಂತ okay bye bye, see in next video.